ಯಾರ ಆಸೆ ಹಾಗೂ ಇಚ್ಛೆಗಳಿಗೆ ಭಂಗ ಬರುತ್ತದೆಯೋ ಅವರ ಹೃದಯ ಕ್ರೋಧದಿಂದ ತುಂಬಿಕೊಳ್ಳುತ್ತದೆ. ಯಾವ ವ್ಯಕ್ತಿಯನ್ನು ಅಪರಾಧಿ ಎಂದು ತಿಳಿಯುವರೋ ಅವರಿಗೆ ಶಿಕ್ಷೆ ಕೊಡುವ ಪ್ರಯತ್ನ ಮಾಡುತ್ತಾರೆ. ಆದರೆ ನಮ್ಮ ಆಸೆ ಇಚ್ಛೆಗಳಿಗೆ ಭಂಗ ಬರುವುದು ಬೇರೊಬ್ಬರ ಅಪರಾಧದಿಂದಲೇ ಆಗಿರುತ್ತದೆಯೇ? ಇಚ್ಛೆಗಳು ಅಪೂರ್ಣವಾಗಿರಲು ಅನೇಕ ಕಾರಣಗಳಿರುತ್ತವೆ. ಕೆಲವು ಕೂಡಿ ಬರದ ಕಾರಣದಿಂದಾಗಿ ಹಾಗೂ ಇನ್ನೂ ಕೆಲವು ವಿಧಿಲಿಖಿತದಿಂದ. ಹಲವು ಬಾರಿ ಇಚ್ಛೆಯ ಸ್ವರೂಪವೇ ಹಾಗಿರುತ್ತದೆ, ಅವು ಪೂರ್ಣಗೊಳ್ಳುವುದಿಲ್ಲ. ಪರಿಸ್ಥಿತಿಯ ಬಗ್ಗೆ ವಿಚಾರಿಸದೆ ಯಾರನ್ನಾದರೂ ಅಪರಾಧಿ ಎನ್ನುವುದು ನ್ಯಾಯವಲ್ಲ, ದ್ವೇಷವಾಗುತ್ತದೆ. ನ್ಯಾಯದ ಆಧಾರ ದಯೆ, ಕರುಣೆಯಾದರೆ ದ್ವೇಷದ ಆಧಾರ ಕ್ರೋಧ, ಅಹಂಕಾರಗಳು. ಅರ್ಥಾತ್ ಹೃದಯದಲ್ಲಿ ಕರುಣೆ ತುಂಬಿಕೊಳ್ಳದೆ ಯಾರದೋ ಅಪರಾಧದ ಬಗೆಗೆ ವಿಚಾರ ಮಾಡುವುದು, ಯಾರಿಗೋ ಶಿಕ್ಷೆ ಕೊಡುವುದು ತನ್ನಲ್ಲಿ ತಾನೇ ಅಪರಾಧವಲ್ಲವೇ? ನೀವೇ ಯೋಚನೆ ಮಾಡಿ. ಎಲ್ಲರ ಹೃದಯದಲ್ಲೂ ಸತ್ಯ ಹೇಳುವ ದೃಢ ಸಂಕಲ್ಪವಿರುತ್ತದೆ. ಅಂತಹ ಒಂದು ಸಂದರ್ಭ ಬಂದೇ ಬರುತ್ತದೆ. ಆದರೆ ಬಾಯಿಯಿಂದ ಸತ್ಯ ಹೊರಬರುವುದಿಲ್ಲ. ಯಾವುದೋ ಭಯ ಮನಸ್ಸನ್ನು ಆವರಿಸುತ್ತದೆ. ಯಾವುದೇ ಘಟನೆ ಅಥವಾ ಸಂದರ್ಭದ ಬಗ್ಗೆ ಮಾತನಾಡುವುದು ಅಥವಾ ತನ್ನಿಂದ ಯಾವುದಾದರೂ ತಪ್ಪಾದಲ್ಲಿ ಆ ವಿಷಯದ ಬಗ್ಗೆ ಮಾತನಾಡುವುದು, ಇದೇ ಸತ್ಯವೇ? <laughs> ಇಲ್ಲ. ಇದು ಕೇವಲ ವಿಷಯವನ್ನು ಶ್ರುತಪಡಿಸುವುದು, ಅರ್ಥಾತ್ ಹೇಗೆ ಆಗಿತ್ತು ಹಾಗೆಯೇ ಹೇಳುವುದು ಸಾಮಾನ್ಯವಾದ ವಿಷಯ. ಆದರೆ ಕೆಲವು ಬಾರಿ ವಿಷಯ ಶ್ರುತಪಡಿಸಿ ಹೇಳುವುದಕ್ಕೂ ಭಯವಾಗುತ್ತದೆ. ಬಹುಶಃ ಬೇರೆಯವರ ಭಾವನೆಯ ಬಗ್ಗೆ ಮನದಲ್ಲಿ ಯೋಚನೆ ಬರುತ್ತದೆ. ಬೇರೆಯವರಿಗೆ ದುಃಖವಾಗಬಹುದೆಂದು ಭಯ ಶಬ್ದಗಳನ್ನು ತಡೆಯುತ್ತದೆ. ಹಾಗಾದರೆ ಈ ಸತ್ಯವೆಂದರೇನು? ನಾವೆಂದಾದರೂ ಯೋಚಿಸಿದ್ದೇವೆ? ಯಾವುದೇ ಭಯವಿದ್ದಾಗಲೂ ಯಾರೇ ವಿಷಯವನ್ನು ಶ್ರುತಪಡಿಸಿದರೆ ಅದು ಸತ್ಯವೆನಿಸಿಕೊಳ್ಳುತ್ತದೆ. ವಾಸ್ತವವಾಗಿ ಸತ್ಯ ಬೇರೇನೂ ಅಲ್ಲ, ನಿರ್ಭೀತಿಯ ಇನ್ನೊಂದು ಹೆಸರೇ ಸತ್ಯ. ನಿರ್ಭೀತನಾಗಲು ಯಾವುದೇ ಸಮಯವಿರುವುದಿಲ್ಲ, ಏಕೆಂದರೆ ನಿರ್ಭೀತಿ ಆತ್ಮದ ಸ್ವಭಾವವಾಗಿದೆ. <laughs> ಅರ್ಥಾತ್ ಪ್ರತಿ ಕ್ಷಣವೂ ಸತ್ಯವನ್ನೇ ಮಾತನಾಡುವ ಕ್ಷಣವಾಗಿರುವುದಿಲ್ಲವೇ? <laughs> ಪರಂಪರೆಯಲ್ಲಿಯೇ ಧರ್ಮ ನೆಲೆಸುತ್ತದೆ. ಪರಂಪರೆಗಳೇ ಧರ್ಮವನ್ನು ನಿಭಾಯಿಸುವ ಕಾರ್ಯ ಮಾಡುತ್ತವೆ ಎನ್ನುವುದೂ ಸತ್ಯ. ಆದರೆ ಕೇವಲ ಪರಂಪರೆಗಳೇ ಧರ್ಮವೇ? ಯೋಚಿಸಿ ನೋಡಿ. ಸತ್ಯವೆಂದರೆ ಹೇಗೆ ಚಾಣದಲ್ಲಿ ಶಿಲ್ಪವಿರುತ್ತದೆಯೋ ಹಾಗೆಯೇ ಪರಂಪರೆಯಲ್ಲಿ ಧರ್ಮವಿರುತ್ತದೆ. ಈ ಕಲ್ಲಿನಲ್ಲಿ ಶಿಲ್ಪವಿದೆ, ಆದರೆ ಈ ಕಲ್ಲೇ ಶಿಲ್ಪವಲ್ಲ. ಶಿಲ್ಪವನ್ನು ಹೊರತರಲು ಅದನ್ನು ಕಟಿಯುವುದು ಅನಿವಾರ್ಯ. ಅನಗತ್ಯ ಭಾಗವನ್ನು ತೆಗೆದುಹಾಕಬೇಕಾಗುತ್ತದೆ. ಅದೇ ಪ್ರಕಾರ ಪರಂಪರೆಯಲ್ಲಿ ಧರ್ಮವನ್ನು ಹುಡುಕಬೇಕಾಗುತ್ತದೆ. ಯಾವ ಪ್ರಕಾರವಾಗಿ ಇಂದ್ರ ಪೂಜೆಯ ಪರಂಪರೆಯನ್ನು ಮುರಿದು ಗೋವರ್ಧನ ಪೂಜೆಯ ಧರ್ಮವನ್ನು ಕಂಡುಕೊಳ್ಳದಿದ್ದರೆ ಯಾದವರಿಗೆ ಅವರ ಮುಕ್ತಿಯ ಮಾರ್ಗವೇ ಸಿಗುತ್ತಿರಲಿಲ್ಲ. ಅರ್ಥಾತ್ ಪರಂಪರೆಯನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡುವವರು ಧರ್ಮದಿಂದ ವಂಚಿತರಾಗುತ್ತಾರೆ. ಹಾಗೆಯೇ ಪರಂಪರೆಯ ಅಂಧಾನುಕರಣೆ ಮಾಡುವವರು ಕೂಡ ಧರ್ಮವನ್ನು ಎಂದೂ ಹೊಂದಲಾರರು. ಹಂಸದ ಬಳಿ ನೀರು ಕ್ಷೀರದ ಜ್ಞಾನವಿರುವುದಂತೆ ಹಾಲಿನಲ್ಲಿ ಸೇರಿರುವ ನೀರನ್ನು ಬಿಟ್ಟು ಕೇವಲ ಹಾಲನ್ನು ಮಾತ್ರ ತೆಗೆದುಕೊಳ್ಳುತ್ತದೆ. ಹಾಗಾದರೆ ನೈಜ ಧರ್ಮವನ್ನು ಪಡೆದುಕೊಳ್ಳಲು ಹೃದಯದಲ್ಲಿ ಜ್ಞಾನದಿಂದ ಹುಟ್ಟಿದ ವಿವೇಕ ಅವಶ್ಯವೇ? ವಿವೇಚನೆಯೇ ಇಲ್ಲದೆ ಯಾವುದನ್ನಾದರೂ ಧರ್ಮವೆಂದುಕೊಂಡರೂ ವಾಸ್ತವದಲ್ಲಿ ಅದು ಧರ್ಮವಾಗದೇ ಇರಬಹುದು ಹಾಗೂ ಆಗುವ ಸಾಧ್ಯತೆಯೂ ಇದೆ. ನೀವೇ ಯೋಚಿಸಿ ನೋಡಿ. ಭವಿಷ್ಯದ ಆಧಾರದ ಮೇಲೆ ಎಲ್ಲರೂ ಇಂದಿನ ನಿರ್ಣಯ ಮಾಡಬಯಸುತ್ತಾರೆ. ಭವಿಷ್ಯದಲ್ಲಿ ಸುಖವಿರಬೇಕು, ಭವಿಷ್ಯ ಭದ್ರವಾಗಿರಬೇಕು, ಅಂಥ ನಿರ್ಣಯ ಇಂದು ತೆಗೆದುಕೊಳ್ಳಬೇಕೆಂಬುದೇ ಎಲ್ಲರ ಪ್ರಯತ್ನ. ನೀವು ನಿಮ್ಮ ಜೀವನವನ್ನೊಮ್ಮೆ ನೋಡಿ. ನಿಮ್ಮ ಹೆಚ್ಚಿನ ನಿರ್ಣಯದ ಹಿಂದೆ ಭವಿಷ್ಯದ ಯೋಚನೆ ಇರುವುದಲ್ಲವೇ? ಏಕೆ ಬೇಡ? ನಮ್ಮ ಜೀವನವನ್ನು ಸರಳ ಹಾಗೂ ಸುಖಮಯ ಮಾಡಿಕೊಳ್ಳುವ ಪ್ರಯತ್ನ ಮಾಡುವ ಅಧಿಕಾರ ಎಲ್ಲರಿಗೂ ಇದೆ. ಆದರೆ ಭವಿಷ್ಯ ಯಾರಿಗೂ ತಿಳಿಯದು, ಕೇವಲ ಕಲ್ಪನೆ ಮಾಡಿಕೊಳ್ಳಬಹುದಷ್ಟೇ. ಹಾಗಾದರೆ ಜೀವನದ ಮಹತ್ವಪೂರ್ಣ ನಿರ್ಣಯಗಳು ಕಲ್ಪನೆಯ ಆಧಾರದ ಮೇಲೆಯೇ ಮಾಡುತ್ತೇವೆ ನಾವು. ನಿರ್ಣಯ ಮಾಡುವ ಯಾವುದಾದರೂ ಮೂರನೆಯ ಮಾರ್ಗ ಇರಬಹುದೇ? ಯೋಚಿಸಿ ನೋಡಿ. ಎಲ್ಲ ಸುಖಗಳ ಆಧಾರ ಧರ್ಮವೇ ಆಗಿದೆ ಹಾಗೂ ಆ ಧರ್ಮ ಮನುಷ್ಯನ ಹೃದಯದಲ್ಲಿ ನೆಲೆಸಿರುತ್ತದೆ. ಹಾಗಾದರೆ ಪ್ರತಿ ನಿರ್ಣಯಕ್ಕೂ ಮೊದಲು ನಿಮ್ಮ ಸ್ವಂತ ಹೃದಯಕ್ಕೆ ಪ್ರಶ್ನೆಯನ್ನು ಅವಶ್ಯವಾಗಿ ಕೇಳಿ. ಈ ನಿರ್ಣಯ ಸ್ವಾರ್ಥದಿಂದ ಹುಟ್ಟಿದೆಯೋ ಅಥವಾ ಧರ್ಮದಿಂದಲೋ? ಇಷ್ಟು ಸಾಕಲ್ಲವೇ?
ಭವಿಷ್ಯದ ಬದಲಾಗಿ ಧರ್ಮದ ಯೋಚನೆ ಮಾಡುವುದರಿಂದ ಭವಿಷ್ಯ ಹೆಚ್ಚು ಸುಖಪೂರ್ಣವಾಗುವುದಿಲ್ಲವೇ? <laughs> ನೀವೇ ಯೋಚಿಸಿ ನೋಡಿ.